ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಹತ್ತಾರು ಆರೋಗ್ಯ ಲಾಭವನ್ನು ಹೊಂದಿರುವಂತಹ ಒಂದು ಎಲೆಯ ಬಗ್ಗೆ ತಿಳಿದುಕೊಳ್ಳುವ. ನೋಡಿ, ಪ್ರತಿಯೊಬ್ಬರಿಗೂ ತಿಳಿದಿರುವಂತಹ ಒಂದು ಎಲೆ ಅಂದರೆ ಅದು ಬಿಲ್ವಪತ್ರೆ. ಮೂರು ಎಲೆಗಳನ್ನು ಹೊಂದಿರುವಂತಹ ಒಂದು ಒಂದು ವಿಶೇಷವಾದ ಒಂದು ಎಲೆ. ತುಂಬ ಜನರಿಗೆ ಗೊತ್ತಿದೆ, ಹಾಗೆ ಗೊತ್ತಿಲ್ಲದವರಿಗೂ ಕೂಡ ಹೇಳ್ತಾ ಇದ್ದೇನೆ. ಇದರ ಹೆಸರು ಬಿಲ್ವಪತ್ರೆ ಎಲೆ ಅಂತ. ಇದು ಬಿಲ್ವಪತ್ರೆಯು ಶಿವನಿಗೆ ಅಚ್ಚುಮೆಚ್ಚು. ಶಿವನ ದರ್ಶನ ಮತ್ತು ಸ್ಪರ್ಶನ ಮಾತ್ರದಿಂದಲೇ ಪಾಪಗಳು ನಾಶವಾಗ್ತದೆ ಎನ್ನುತ್ತದೆ ಬಿಲ್ವಾಷ್ಟಕ. ಈ ಬಿಲ್ವಪತ್ರೆಯಿಂದ ಅನೇಕ ಆರೋಗ್ಯ ಲಾಭವನ್ನು ಪಡಿಬೋದು ಸ್ನೇಹಿತರೆ. ಇದರ ತಂಬುಳಿಯನ್ನು ಮಾಡಿ ಸೇವಿಸ್ಬೋದು, ಕಷಾಯವನ್ನು ಮಾಡಿ ಸೇವಿಸ್ಬೋದು, ಹಾಗೆಯೇ ಎಲೆಗಳನ್ನು ಕೂಡ ತಿನ್ಬೋದು. ಇದರಿಂದಾಗಿ ತುಂಬಾ ಉಪಯೋಗ ಇದೆ, ತುಂಬಾ ಆರೋಗ್ಯದ ಲಾಭ ಕೂಡ ಇದೆ. ಯಾವ ರೀತಿ ಶಿವನಿಗೆ ತುಂಬ ಅಚ್ಚುಮೆಚ್ಚಾದಂತಹ ಒಂದು ಎಲೆಯಾಗಿದೆ, ಇದರಿಂದ ಆರೋಗ್ಯ ಕೂಡ ವೃದ್ಧಿಯಾಗ್ತದೆ. ಹತ್ತಾರು ರೋಗಗಳಿಗೆ ರಾಮಬಾಣ ಅಂತ ಹೇಳ್ಬೋದು. ಅನೇಕ ಕಡೆಗಳಲ್ಲಿ ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ದಾರೆ. ಬಿಲ್ವಪತ್ರೆಯ ಒಂದು ಗಿಡದಿಂದ ಪ್ರತಿಯೊಂದು ಭಾಗವೂ ಕೂಡ ಔಷಧಿಯುಕ್ತವಾಗಿದೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇದು ಇದ್ದರೆ ಉತ್ತಮ. ಈ ಒಂದು ಗಿಡವನ್ನು ಪ್ರತಿಯೊಬ್ಬರು ಕೂಡ ನೆಡಬೇಕು ಅಂತ ಹೇಳ್ತಾರೆ. ಈ ಒಂದು ಬಿಲ್ವಪತ್ರೆಯು ಆ ಹಣ್ಣು, ಆ ಒಂದು ಬಿಲ್ವಪತ್ರೆಯ ಗಿಡದಲ್ಲಿ ಒಂದು ಹಣ್ಣಾಗ್ತದೆ. ಆ ಒಂದು ಹಣ್ಣಿನ ತಿರುಳನ್ನು ತಿನ್ನೋದ್ರಿಂದ ಅನೇಕ ರೀತಿಯ ಒಂದು ಹೊಟ್ಟೆಯಲ್ಲಿರುವಂತಹ ಪ್ರತಿಯೊಂದು ಒಂದು ಹುಣ್ಣಿರ್ಬೋದು, ಬಾಯಲ್ಲಿ ಹುಣ್ಣಿರ್ಬೋದು, ಅದನ್ನೆಲ್ಲ ಕೂಡ ಇದು ಕಡಿಮೆ ಮಾಡ್ತದೆ. ಆ ತಿರುಳನ್ನು ಒಂದು ಹಾಲು ಮತ್ತು ಸಕ್ಕರೆಯನ್ನು ಹಾಕಿ ಕುಡಿಯುವುದರಿಂದ ಮೂತ್ರ ಕೂಡ ಸರಾಗವಾಗಿ ಹೋಗ್ತದೆ. ಹಣ್ಣಿನ ತಿರುಳಿಗೆ ಹಾಲಿನ ಕೆನೆ ಸೇರಿಸಿ ತಿನ್ನುವುದರಿಂದ ಮೆದುಳು ಮತ್ತು ಹೃದಯ ಕೂಡ ಬಲಗೊಳ್ತದೆ. ಆಮೇಲೆ ತಲೆ ಹೊಟ್ಟು ಕೂಡ ನಿವಾರಣೆ ಆಗ್ತದೆ ಸ್ನಾನದ ನೀರಿನಲ್ಲಿ ಇದನ್ನು ಹಾಕಿ ಬಳಸೋದ್ರಿಂದ ಅಂತ ಹೇಳ್ತಾರೆ. ಇನ್ನು ತೊಗಟೆಯಲ್ಲಿ ಕೂಡ ಅದರ ಆರೋಗ್ಯ ಹೊಂದಿದೆ. ಬೇರು ಮತ್ತು ತೊಗಟೆಯ ಕಷಾಯವನ್ನು ತಯಾರಿಸಿಕೊಂಡು ಕುಡಿಯುವುದರಿಂದ ಕೂಡ ಮನಸ್ಸಿನ ಉದ್ವೇಗ ಕಡಿಮೆ ಆಗ್ತದೆ. ಆಮೇಲೆ ಮೈಕೈ ನೋವು ಬರುವಂತಹದ್ದು ಅಂತಹ ಸಂದರ್ಭದಲ್ಲಿ ಕೂಡ ಇದು ತುಂಬಾ ಸಹಾಯಕರವಾಗಿದೆ. ಮುಖ್ಯವಾಗಿ ಇದು ಎಲೆಗಳಲ್ಲಿ ರಕ್ತದಲ್ಲಿ ಈ ಒಂದು ಎಲೆಯಿಂದ ರಕ್ತದಲ್ಲಿರುವ ಸಕ್ಕರೆ ಅಂಶವನ್ನು ಕಡಿಮೆ ಮಾಡಿ ಈ ಹಣ್ಣಿನ ತಿರುಳಿನಲ್ಲಿ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುವಂತಹ ಗುಣ ಇದೆ. ನಂಜು ನಿವಾರಕವಾಗಿ ಕೂಡ ಇದನ್ನು ಬಳಸಲಾಗ್ತದೆ. ಬಿಲ್ವಪತ್ರೆ ಮತ್ತು ಅದರ ಬೀಜ ಅದನ್ನು ಬಳಸುವುದರಿಂದ ಹೊಟ್ಟೆಯಲ್ಲಿರುವಂತಹ ಅಲ್ಸರ್, ಅಂದರೆ ಹೊಟ್ಟೆಯಲ್ಲಿ ಆಗುವಂತಹ ಹುಣ್ಣಿರ್ಬೋದು, ಬಾಯಲ್ಲಿ ಆಗುವಂತಹ ಒಂದು ಹುಣ್ಣು ಇರ್ಬೋದು, ಅದನ್ನೆಲ್ಲ ಕೂಡ ಇದು ಶಮನ ಮಾಡ್ತದೆ ಅಂತ. ಪ್ರತಿ ದಿವಸ ನೀವು ತಂಬುಳಿಯನ್ನು ಮಾಡಿ ಕೂಡ ಸೇವಿಸ್ಬೋದು, ಅಥವಾ ಅದನ್ನು ನೀರಿನಲ್ಲಿ ಕುದಿಸಿ ಅದರ ಒಂದು ನೀರನ್ನು ಕೂಡ ಬಳಸ್ಕೊಳ್ಬೋದು. ಇಲ್ಲದಿದ್ದರೆ ಎಲೆಯನ್ನು ಕೂಡ ಜಗ್ದು ತಿನ್ಬೋದು. ಈ ರೀತಿಯಾಗಿ ತಿನ್ನೋದ್ರಿಂದ ಅನೇಕ ಆರೋಗ್ಯ ಲಾಭ ಹೊಂದಿದೆ. ಶಿವನಿಗೆ ಇಷ್ಟವಾದಂತಹ ಒಂದು ಬಿಲ್ವಪತ್ರೆಯು ಮಾನವನ ಆರೋಗ್ಯವನ್ನು ರಕ್ಷಿಸಲಿಕ್ಕೆ ಕೂಡ ಒಂದು ಉಪಯೋಗವಾದ ಒಂದು ವೃಕ್ಷ, ಮರ ಅಂತ ಹೇಳ್ಬೋದು.
ಶಿವನನ್ನು ಪೂಜೆಯನ್ನು ಮಾಡಿ ಶಿವನಿಗೆ ಅದನ್ನು ಬಳಸಿಕೊಂಡು ನಂತರ ಆ ಎಲೆಯನ್ನು ಕೂಡ ಆ ರೀತಿಯಾಗಿ ಬಳಸಿಕೊಂಡು ನಮ್ಮ ದೇಹದ ಆರೋಗ್ಯವನ್ನು, ಮಾನಸಿಕ ನೆಮ್ಮದಿಯನ್ನು ಕೂಡ ಪಡಿಬೋದು. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇದನ್ನು ಬೆಳೆಸಿ. ಧನ್ಯವಾದಗಳು ಸ್ನೇಹಿತರೆ.